ಹಾಯ್ ರೀ ಎಲ್ಲರಿಗೂ UmaGuruvillagVlogಗೆ ಸ್ವಾಗತ. ನೋಡ್ಬೋದು ಇವತ್ತು ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ. ಇದೆಲ್ಲ ಫ್ರಿಜ್ಜಲ್ಲಿರೋ ಕಲ್ಲಂಗಡಿ ತಿಂದಿರೋ ಪ್ರಭಾವ ನೋಡಿ. ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಮುಖ ಕೂಡ ಸ್ವಲ್ಪ ಊದ್ಕೊಂಡಿದೆ. ಬೆಳಗ್ಗೆ ಎದ್ದೇಳಕ್ಕೆ ಆಗಿರಲಿಲ್ಲ, ಎದ್ದು ಇವಾಗ ಟೀ ಕುಡಿಬೇಕು. ಅಮ್ಮ ಬಿಸಿ ಮಾಡಿಕೊಡ್ತಾ ಇದ್ದಾರೆ. ಕಣ್ಣು ಫುಲ್ಲು ಬಿಡೋಕ್ಕೆ ಆಗ್ತಾಯಿಲ್ಲ. ಅಮ್ಮ ಬೆಳಗ್ಗೆನೆ ಪನ್ನೀರ್ ಪರೋಟ ಮಾಡಿದ್ದಾರೆ. ಏನಮ್ಮ?
ಇದಕ್ಕೆ ಸೋಸ್ಲ ನಿನಗೆ?
ಹ್ಞೂ ಹ್ಞೂ, ಬನ್ನಿ ತೋರಿಸ್ತೀನಿ. ಅದು ನಾನು ಮಾಡೋಕ್ಕಾಗಲಿಲ್ಲ ವೀಡಿಯೋ, ಸಖತ್ತಾಗಿ ಬಂದಿದೆ ನೋಡೋಕ್ಕೆ. ನೋಡಿ ಪನ್ನೀರ್ ಪರೋಟ ಬೆಳಗ್ಗೆನೆ ಮಾಡಿದ್ದಾರೆ, ಮಾಡಿ ಮುಚ್ಚಿಕ್ಕಿದ್ದಾರೆ ಪಾಪ. ನಂಗೆ ಎದ್ದೇಳೋಕ್ಕಾಗಿಲ್ಲ ಅಂತ, ಸುಸ್ತು ಅಂತ. ಅಮ್ಮ ಪಾಪ ಟೀ ಕಾಯಿಸಿ ಸೋಸ್ತಾ ಅವ್ರೆ ನನಗೋಸ್ಕರ. ನೀನು ಕುಡ್ದಮ್ಮ?
ಹ್ಞೂ.
ಚಾ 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 ಕುಡಿತೀಯೇ? ನೋಡೋಣ, ಅಕಸ್ಮಾತು ಲೇಟಾಗಿ ಏನಾದರೂ ಊತ ಎಲ್ಲ ಕಮ್ಮಿ ಆಗುತ್ತೇನೋ ಅಂತ. ರಾತ್ರಿ ಯಾಕೋ ಸುಮ್ಮನೆ ಇರ್ದೇನೆ ಜಾಸ್ತಿ ಖಾರ ತಿನ್ನಬಾರದು ನಾನು. ಮೆಣಸಿನ್ಕಾಯಿ, ಉಪ್ಪು ಮೆಣಸಿನ್ಕಾಯಿ ಬರುತ್ತಲ್ವ, ಬಜ್ಜಿ ನಾವು ಮೊಸರಲ್ಲಿ ಎದ್ದು ಒಣಗಾಕ್ತೀವಿ ಊರ ಕಡೆ ಎಲ್ಲ, ಆ ಮೆಣಸಿನ್ಕಾಯಿನ ಹುರಿದು ಬಿಟ್ಟಿದ್ದೆ. ಅದಾದಮೇಲೆ ಸುಮ್ಮನೆ ಇರಲಾರ್ದೆ ಹಸಿ ಬದನೆಕಾಯಿ, ಹಸಿ ಈರುಳ್ಳಿ, ಹಸಿ ಟೊಮೆಟೊ ಎಲ್ಲ ಹೆಚ್ಚಿಬಿಟ್ಟು ಅದು ಊರ ಕಡೆ ರೊಟ್ಟಿಗೆ ಮಾಡ್ಕೊಂಡು ತಿಂತೀವಿ, ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಖಾರ ಹಾಕೊಂಡು ತಿಂದ್ಬಿಟ್ಟಿದ್ದೆ. ರಾತ್ರಿ ಎಲ್ಲ ಹೊಟ್ಟೆ ಉರಿ, ಅದು ಸುಮ್ಮನೆ ಇರಲಾರ್ದೇ ಹೊಟ್ಟೆಲಿ ಉರಿ ಉರಿ ಆಗ್ತಿದೆ ಅಂತ ಫ್ರಿಜ್ಜಲ್ಲಿ ಕಲ್ಲಂಗಡಿ ಎತ್ಕೊಂಡು ತಿಂದೆ. ನೋಡಿ ಈ ಥರ ಆಗಿದೆ.
ಹೆಂಗೈತಪ್ಪ?
ಸೂಪರ್. ನನ್ನ ಮಗ ಪರೋಟ ತಿಂತಾ ಇದ್ದಾನೆ, ಚೆನ್ನಾಗೈತೆ ಅಂತ ಹೇಳ್ತಾನೆ.
ಕಾಸಿದೆ, ಕಾಸಿ ನೋಡಲಿ.
ಬಸ್ರಿ ಐತಮ್ಮ ಅದು,
ಕಾಸು. ಹ್ಞೂ.
ಅದರಿಂದ ಓಡಾಡಿಸ್ತಾನೆ. ಬರ್ಲಿಲ್ವಾ? ಕರಿ. ಬಂತಾ? ಆ ಥರ ಗರಿದ್ರೆ ಬರ್ತೈತಾ? ಮಿಯಾವನು ಬಾ ಬಾ ಬಾರೇ. <laughs>
ಸಾಕ್ಬಿಡು.
ಹಾಯ್ ಫ್ರೆಂಡ್ಸ್, ನೈಟು ಡ್ಯೂಟಿ ಇದು ನಿನ್ನೆ ಡ್ಯೂಟಿಗೆ ಹೋಗಿದ್ದೆ, ಬರೋದು ಲೇಟ್ ಆಗಿತ್ತು 12 ಗಂಟೆ. ಹಂಗೆ ನನ್ನ ಮಗ ಏನನ ಫ್ರೂಟ್ಸ್ ತಗೊಬ ಅಂತ ಹೇಳಿದ್ದ, ಅದಕ್ಕೆ ಕಲ್ಲಂಗಡಿ ಕಾಯಿ ತಗೊಬಂದಿದ್ದೆ.
ಮಾತಾಡಿದ್ನ ಅವನು.
ಕಲ್ಲಂಗಡಿ ಕಾಯಿ ತಗೊಬಂದಿದ್ದೆ. ರಾತ್ರಿ ಮನಿಕ ಬಿಟ್ಟಿದ್ದ. ಅದಕ್ಕಾಗಿ ಇವಾಗ ಬೆಳಗ್ಗೆ ಎದ್ದೊಳ್ತಲೇ ಅದು
ಬೆಳಗ್ಗೆ
ಎತ್ಕೊಡ್ತೀನಿ.
ನೋಡ್ಬಿಟ್ಟೆ, ಅಪ್ಪ ಕುಯ್ಯಿ ಅಪ್ಪ ಕುಯ್ಯಿ ಅಂತ ಹೇಳ್ತಿದ್ದ. ಅದಕ್ಕಾಗಿ ಇವಾಗ ಬೆಳಗ್ಗೆ ಬೆಳಗ್ಗೆನೆ ಟೀನು ಕುಡ್ದಿಲ್ಲ, ಮಕನು ತೊಳೆದಿಲ್ಲ, ಬಾಯನ್ನು ತೊಳ್ಕೊಂಡು ಕಲ್ಲಂಗಡಿ ಕಾಯಿ ತಿಂತಾ ಇದ್ದೀನಿ.
ಇವ್ರ ಕಡೆ ಎಳಿತಾರಲ್ಲಪ್ಪ ಭಾಷೆನ ಅಲ್ವೇ?
ಗೋಕುಲ, ಕೊಯ್ಯೋದು ಹೆಂಗಪ್ಪ?
ಅಪ್ಪ ಎಳಿತಾರಲ್ವೇನಪ್ಪ?
ಕಲ್ಲಂಗಡಿ ಹೆಂಗೆ ಕೊಯ್ದಿದ್ದು?
ಕಸ ಕಸ
ಆಯ್ ಮಾಡು,
ಅವ ಹೆಂಗೆ ಅಲ್ವೇನೆ ಹೇಳು ತೋರ್ಸು.
ತೋರ್ಸಪ್ಪ.
ಅವನಿಗೆ ಕೊಡಲ್ವ, ಅವನ್ ಕೊಡ್ತಾರ ಕೊಡಲ್ವ ಇಲ್ಲ ಅಂತ ನೋಡ್ತೀರ, ಸ್ಕೆಚ್ ಹಾಕ್ತಾರ ಅಡ್ಡ.
ಕೋಳಿ ಕೊಯ್ಯೋದು ಕೋಳಿ.
ಆಯ್ ಮಾಡಮ್ಮ.
ಫ್ರೆಂಡ್ಸ್ ಎಲ್ಲರೂ ಎದ್ಬಿಟ್ಟು ಬೆಳಗ್ಗೆ ಕಾಫಿ ಟೀ ಕುಡಿದ್ರೆ ನೋಡಿ, ನಮ್ಮ ಮನೆಗೆ ಬೆಳಗ್ಗೆ ಬೆಳಗ್ಗೆ ಕಲ್ಲಂಗಡಿ ಹಿಡ್ಕೊಂಡು ಕುತ್ಕೊಂಡವ್ರೆ. ಕಟ್ ಮಾಡ್ಕೊಡ್ತಾ ಇದ್ದೀನಿ, ನನಗೆ ಕೋಲ್ಡ್, ನಾನು ತಿನ್ನೋಕ್ಕಾಗಲ್ಲ. ಚೆನ್ನಾಗಿದೆ ಒಟ್ಟಿನಲ್ಲಿ. ರವೆ ರವೆ ಐತಲ್ವೇನಪ್ಪ?
ಹ್ಞೂ, ಹಂಗಿರ್ಬೇಕು.
ಹಾಂ, ಸಖತ್. ಅದು ಇನ್ನೊಂದು ಹಸ್ರಿಗೆ ಬರ್ತದಲ್ಲ ಕಾಯಿ, ಫುಲ್ ಹಸ್ರಿಗೆ ಚೆನ್ನಾಗಿರಲ್ಲ, ಕರ್ಗಿರಲ್ವೇ ಅದು?
ಹ್ಞೂ.
ಚೆನ್ನಾಗೈತೆ. ಇವತ್ತು ನಮ್ಮ ಮನೆ ಫುಲ್ ಜೋರು.
ಇವಾಗ ನಾನು ಮ್ಯಾಗಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಮ್ಮ ಪರೋಟ ಮಾಡೋಗಿದ್ರು, ಅದಿದೆ, ಅದ್ರ ಜೊತೆ ಮ್ಯಾಗಿ ಮಾಡೋಣ ಅಂತ. ಇಲ್ಲಿ ನೋಡಿ, ನನ್ನ ಪುಟಾಣಿ ಗಿಡ ಹಾಕಿದ್ದೀನಿ, ಅದರಲ್ಲಿ ಈರುಳ್ಳಿದು ಪೈರು ಬಂದಿದೆ. ಮ್ಯಾಗಿ ಚೆನ್ನಾಗಿರುತ್ತೆ, ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಸಾಕು ನನಗೆ. ಈರುಳ್ಳಿ ಕೂಡ ಹಾಕ್ತೀನಿ, ಸುಮ್ಮನೆ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ. ನಿನ್ನೆ ನಾನು ನೈಟ್ ಫ್ರೈಡ್ ರೈಸ್ ಮಾಡಿದ್ದೆ, ಅದಕ್ಕೆ ಹಾಕಿದೆ, ತುಂಬ ಚೆನ್ನಾಗಿತ್ತು. ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ. ಪಲ್ಯಕ್ಕಾದರೆ ಜಾಸ್ತಿ ಇದ್ದರೆ ಪಲ್ಯ ಮಾಡ್ಬೋದು, ಒಂದಿಷ್ಟು ಮಾತ್ರ ಹಾಕಿದ್ದೆ ನಾನು, ಒಂದಿಷ್ಟು ಮಾತ್ರ ಬಂದಿತ್ತು. ಹಾಗಾಗಿ ಮ್ಯಾಗಿನೇ ಮಾಡ್ತಾಯಿದ್ದೀನಿ. ನಾನಿವಾಗ ಮ್ಯಾಗಿ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ, ಸ್ವಲ್ಪನೇ, ಜಾಸ್ತಿ ಏನು ಅವಶ್ಯಕತೆ ಇರಲ್ಲ ಇದಕ್ಕೆ. ಈಗ ಕರ್ಬೇವು ಸೊಪ್ಪು, ಜೀರಿಗೆ, ಸಾಸಿವೆ ಹಾಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎರಡು ಮಿಕ್ಸ್ ಮಾಡಿ ಹಾಕೊತಾ ಇದ್ದೀನಿ. ಈರುಳ್ಳಿದು ಪಲ್ಯ ಇತ್ತಲ್ಲ ಸೊಪ್ಪು, ಅದು ಹಾಕ್ತಾ ಇದ್ದೀನಿ. ಎಲ್ಲರೂ ಮಾಡ್ತಾರೆ, ಸಿಂಪಲ್ ಆಗಿ ಈ ಥರ ಮಾಡ್ಕೊಂಡು ಮೊಟ್ಟೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕೊತಾ ಇದ್ದೀನಿ. ಆಮ ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಮೇನ್ ಎಲ್ಲರೂ ಏನು ಮಾಡ್ತೀವಿ, ನಾವು ಕೂಡ ಮೊದಲು ಏನು ಮಾಡ್ತಾ ಇದ್ವಿ, ಮೊದಲು ನೀರು ಹಾಕ್ಬಿಟ್ಟು ಅದಾದಮೇಲೆ ನಾವು ಪೌಡ್ರ್ ಹಾಕ್ತೀವಲ್ಲ, ಆ ಥರ ಹಾಕೋಕ್ಕಿಂತ ಈ ಏನು ಫ್ರೈ ಮಾಡಿರ್ತೀವಿ ಈ ಫ್ರೈಗೆ ನಾವು ಈ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೋಬೇಕು. ಅವಾಗ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಅವಾಗ ಹೇಳ್ತೀರಾ ನೀವು, ತುಂಬ ಟೇಸ್ಟ್ ಆಗಿರುತ್ತೆ. ನಾವು ಮಾಮೂಲಿ ನೀರು ಹಾಕ್ಬಿಟ್ಟು ಹಾಕೋಕ್ಕಿಂತ ಈ ಥರ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ನಾನು ನೀರು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್. ಇದು ಇವಾಗ ಕುದೀತಾ ಐತೆ, ಇವಾಗ ಹಾಕ್ತೀನಿ ಕುದಿಯೋದಕ್ಕೆ. ತಿರು ಬಿಟ್ಟು ಹಾಕ್ತಾ ಇದ್ದೀನಿ ಮ್ಯಾಗಿನ. ಪರೋಟೊ ಮತ್ತು ಫ್ರೈಡ್ ರೈಸ್ ಇತ್ತು, ಅವ್ರಿಗೆ ಬೇಡ ಅಂದಿದ್ದಕ್ಕೆ ಇವಾಗ ಇದು ಮಾಡಿಕೊಡ್ತಾ ಇದ್ದೀನಿ. ಬಂಗಾರ ನೀಟಾಗಿ ಒಂದ್ಸರಿ ತಿರುಗಿಬಿಟ್ಟು ಚೆನ್ನಾಗಿ ಕುದೀತಾ ಇದ್ದಾಗ ಇದೆಲ್ಲ ತೆಗೆದು ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಮೊಟ್ಟೆ ಹಾಕ್ತೀನಿ. ಈಗ ಮೊಟ್ಟೆ ಕೂಡ ಚೆನ್ನಾಗಿ ಬೇಯಬೇಕಲ್ಲ ಇದ್ರ ಜೊತೆ. ಈ ಟೈಮ್ಗೆ ಕುದೀತಾ ಐತೆ, ಈ ಟೈಮ್ಗೆ ನಾನು ಮೊಟ್ಟೆ ಬಿಡ್ತೀನಿ. ನೀಟಾಗಿ ಬೇಯಲಿ. ಇವಾಗ ಇನ್ನೊಂದು ಚೂರು ಕೊತ್ತಂಬರಿ ಸೊಪ್ಪು ಎತ್ತಿಕ್ಕಿದ್ದೆ, ಮೇಲೆ ಮಾತ್ರ ಹಾಕ್ತಾಯಿದ್ದೀನಿ, ಚೂರೇ ಚೂರು. ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು. ನೋಡಿ ಮೊಟ್ಟೆ ಎಲ್ಲ ನಾವು ಹಾಕಿದ್ದು ಮೇಲ್ಗಡೆ ಬರ್ತಾ ಇದೆ. ಈಗ ನೋಡ್ರಿ ಎಲ್ಲ ಕುದ್ಬಿಟ್ಟು ಚೆನ್ನಾಗಿ ಮ್ಯಾಲೆ ಬಂದೈತೆ ನೋಡಿ. ಇವಾಗ ಆಗಿದೆ. ಈಗ ಒಂದೆರಡು ನಿಮಿಷಕ್ಕೆ ಆಫ್ ಮಾಡ್ತೀನಿ ನಾನು. ಚೆನ್ನಾಗಾಗಿದೆ. ನೀರು ಎಷ್ಟೊಂದು ಹಾಕಿದ್ದೆ, ಗಟ್ಟಿ ಇದೆ. ನಾನು ಯಾಕೆ ಸ್ವಲ್ಪ ನೀರಾಗಿ ಮಾಡೋದಂದರೆ, ನಮ್ಮ ಮನೆಗೆ ಸ್ವಲ್ಪ ನೀರಿದ್ರೆ ತಿಂತಾರೆ, ಇಲ್ಲ ಗಟ್ಟಿ ಇದ್ದರೆ ಅಯ್ಯೋ ಗಟ್ಟಿ ಇದೆ ಅಂತ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ನನ್ನ ಮಗ ಅವ್ರ ಪಪ್ಪಂಗೆ ದೃಷ್ಟಿ ತೆಗಿತಾ ಇರೋದು ಅನ್ನ ಮಿಕ್ಸ್ಬಿಟ್ಟು. ಹಂಗೆ ತೆಗಿಯೋದು, ಅವ್ರ ಅಜ್ಜಿ ತೆಗಿತಾನಲ್ವಾ ನಮಗೆ, ಅದಕ್ಕೆ ಹಂಗೆ ತೆಗಿತಾನೆ. ಅಯ್ಯಮ್ಮ ಮೆಟ್ಟಿಗೆ ತೆಗಿಯಮ್ಮ ಅಪ್ಪಂಗೆ.
ಕೈಯಾಗೆ ಮೆಟ್ಕೆ ಮಾಡು, ಮೆಟ್ಕೆ ತೆಗಿ.
ಅಯ್ಯಮ್ಮ ಬಂಗಾರ,
ಇಲ್ಲಿ ಮೆಟ್ಕೆ, ಇಲ್ಲಿ ಹಿಂಗೆ ಹಿಂಗೆ ಹೇಳು, ಹಂಗೆ.
ಅಯ್ಯಮ್ಮ. ಹಾಂ ಬಿಡು ಬಿಡು, ದೃಷ್ಟಿ ಎಲ್ಲ ಹೋಯ್ತು ಅಪ್ಪಂಗೆ.
ಅಪ್ಪ.
ಅಯ್ಯಮ್ಮ ಕಲ್ಲಂಗಡಿ ಬೇಕೇನೆ? ನಿಮ್ಮ ಪಾಪನ ಇಲ್ಲಿ ಕರ್ಕೊಂಬಂದು ಬಿಸಾಕಿದ್ಯಾ?
ಹ್ಞೂ.
1 2 ಬೇಡವೆ ಪಾಪ. ಹಾಯ್ ರೀ, ಈಕೆ ಏನೋ ಕೋದಲು ಬಿಟ್ಕೊಂಡು ಕುತ್ಕೊಂಡಿದ್ದಾಳೆ ಅಂತ ನೋಡ್ತಿದ್ದೀರಾ? ಇಲ್ಲ ರೀ, ತಲೆಗೆ ಎಣ್ಣೆ ಹಾಕೋಬೇಕು. ತಲೆ ಭಾರ, ತಲೆನೋವಾಗ್ಬಿಟ್ಟಿದೆ. ರಾತ್ರಿ ನಾನು ಕಲ್ಲಂಗಡಿ ತಿಂದಿದ್ದ ಪ್ರಭಾವದಿಂದ ತಲೆ ಮುಖ ಎಲ್ಲ ಊತ ಬಂದುಬಿಟ್ಟಿತ್ತು. ಅದಕ್ಕೆ ಇದು ಘಾಟದಿಂದ ತೆಗೆದಿರೋ ಎಣ್ಣೆ. ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ವಲ್ರಿ, ಅಲ್ಲಿಂದ ಕುಕ್ಕೆಗೆ ಹೋಗ್ಬಿಟ್ಟು ಆವಾಗ ಕೊಬ್ಬರಿ ಎಣ್ಣೆ ಈ ಬಾಟ್ಲು ತೊಗೊಂಬಂದ್ವಿ. ಇದು ನಾನು ಸ್ಕೂಲ್ಗೆ ಹೋಗ್ಬೇಕಾಗಿದ್ರೆ ಹಾಕೊತ ಇದ್ದೆ ರೀ ಜಾಸ್ತಿ, ಮತ್ತು ಆಮೇಲೆ ಬಿಟ್ಟುಬಿಟ್ಟಿದ್ದೆ. ನನ್ನ ಕೂದಲು ತುಂಬ ಉದ್ದ ಇತ್ತು. ಯಾವಾಗಾದರೂ ಹಳೆ ಫೋಟೋ ಹಾಕ್ತೀನಿ ನೋಡಿರಿ. ನನ್ನ ಮಗನ 11 ತಿಂಗಳಲ್ಲಿ ಮಂಡೆ ಕೂದಲು ತೆಗೆಸಿದಾಗ ನಮ್ಮ ಅತ್ತೆ ಮನೆಗೆ ಮಗಿ ಜೊತೆ ತಾಯಿ ಕೂಡ ತೆಗೆಸ್ಬೇಕು ಅಂದಿದ್ರಂತೆ. ಮಗುಗಿಂತ ಏನು ಹೆಚ್ಚಲ್ಲ ಅಂದ್ಬಿಟ್ಟು ನಾನು ತೆಗೆಸಿದೆ. ಇವಾಗ 1.5 ವರ್ಷ ಆಗಿದೆ ನೋಡಿ, ಇಷ್ಟು ಕೂದಲು ಬಂದಿದೆ ನನಗೆ. ಅದಕ್ಕೆ ಮೊನ್ನೆ ಹೋಗಿದ್ನಲ್ಲ, ಅದಕ್ಕೆ ಅವಾಗ ತೊಗೊಂಬಂದಿದ್ದು. ನನಗೆ ಉದ್ದ ಬೆಳೆದಿಲ್ಲ ಅಂದರೂ ಪರವಾಗಿಲ್ಲ, ತಲೆ ತಂಪಾಗಿರಬೇಕು. ನನಗೆ ಸ್ವಲ್ಪ ಏನಾದರೂ ಬಿಸಿಲಿಗೆ ಓಡಾಡಿ ಬಂದರೆ ತಲೆ ಭಾರ, ತಲೆ ಉರಿ, ಕಣ್ಣುರಿ ಜಾಸ್ತಿ ಇರುತ್ತೆ. ಹಾಗಾಗಿ ಇವಾಗ ನೀಟಾಗಿ ಹಚ್ಕೊಂಡ್ಬಿಟ್ಟು ಬೇರೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಹೆಂಗಿದ್ರು ಮನೆಗಿರೋರು ಆಲ್ಮೋಸ್ಟ್ ಮನೆಗಿರ್ತೀವಲ್ವ ನಾವು, ಅವಾಗ ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟುಬಿಡಿ, ಯಾರೂ ತಲೆ ಬಾಚಬೇಡಿ ಆ ಕ್ಷಣಕ್ಕೇ. ಕೆಲಸ ಇದ್ದವ್ರು ಮಾತ್ರ ಬಾಚ್ಕೊಳ್ಳಿ, ಯಾಕಂದರೆ ತಲೆ ತಂಪಾಗಿರ್ಬೇಕಂದ್ರೆ ಆ ಕ್ಷಣಕ್ಕೆ ಬಾಚಬಾರ್ದು. ತಲೆ ನಮ್ಮನ್ನು ಆ ಎಣ್ಣೆ ಹಚ್ಚಿರೋದನ್ನು ಹೀರ್ಕೋಬೇಕು. ಕೆಲಸಕ್ಕೇನಾದರೂ ಹೋಗೋರಿದ್ದರೆ ಸಂಜೆನೋ ಇಲ್ಲ ಅಂದರೆ ಭಾನುವಾರ ಟೈಮ್ ಹಚ್ಚಿ ಬಿಡಿ, ಆವಾಗ ನಮಗೆ ಫ್ರೀ ಆಗುತ್ತೆ ತಲೆ ಎಲ್ಲ. ಇವಾಗ ಮೇಲೆ ಕಟ್ಕೊಂಡು ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ದಯವಿಟ್ಟು ಈ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನಗೆ ಮುಂದೆ ವೀಡಿಯೋ ಮಾಡೋಕ್ಕೆ ನನಗೆ ಖುಷಿ ಆಗುತ್ತೆ. ಏನೆಲ್ಲ ಕಂಟೆಂಟ್ ಕೊಡಬೇಕು ಅಂತ ನಾನು ಯೋಚನೆ ಮಾಡಿ ಆದಷ್ಟು ನಾನು ಒಳ್ಳೆ ಒಳ್ಳೆ ವೀಡಿಯೋ ಹಾಕೋಕ್ಕೆ ನಾನು ಶುರು ಮಾಡ್ತೀನಿ. ಇವಾಗ ನನಗೆ ಸ್ವಲ್ಪ ಎಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅದ್ರ ಬಗ್ಗೆನೂ ಹೇಳ್ತೀನಿ, ಯಾಕೆ ನನಗೆ ಎಲ್ತ್ ಪ್ರಾಬ್ಲಮ್ ಆಯಿತು, ಯಾಕೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ, ಇವಾಗ ನನಗೆ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ ನಾನು ಅದನ್ನೆಲ್ಲ ಹೇಳ್ಕೋಬೇಕು ನಿಮ್ಮ ಜೊತೆ. ನಾನೆಲ್ಲ ಚೆನ್ನಾಗಿ ವೀಡಿಯೋ ಮಾಡಬೇಕಂದ್ರೆ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ರೀ.